ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಡಾಕ್ಟರ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘಕ್ಕೆ ಬಲೇ ಮಾತು ಬದಾಕಿ, ಬಲೇ ಮಾತು ಬದಾಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಸರ್ ನಮಸ್ತೆ.
ನಮಸ್ಕಾರ.
ಏನೆಲ್ಲ ಆರೋಗ್ಯ ಕೇಂದ್ರ ಮುಂದೆ ಪ್ರಭಾ ಇದು ಮಾಡ್ತಿದ್ರಲ್ಲ, ಏನಕ್ಕೆ ಮಾಡ್ತಾಯಿದ್ರಿ ಸ್ಟ್ರೈಕು?
ಈಗ ನಮ್ಮ ರೈತ ಸಂಘದಿಂದ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಚಳುವಳಿ ಈ ಪರಶುರಾಂಪುರ ಸಮುದಾಯ ಭವನಕ್ಕೆ ಐವತ್ತೆರಡು ಹಳ್ಳಿಗಳು ಸೇರ್ತದೆ.
ಹ್ಞೂ ಹ್ಞೂ
ಐವತ್ತೆರಡು ಹಳ್ಳಿಗಳಲ್ಲೂ ಕೂಡ ರೈತರು, ಕೂಲಿ ಕಾರ್ಮಿಕರು, ಶೋಷಿತ ವರ್ಗದವರೇ ಹೆಚ್ಚಿರೋದು.
ಹ್ಞೂ
ಇಲ್ಲಿ ನಾಲ್ಕು ಜನ ಡಾಕ್ಟ್ರು ಪರ್ಮನೆಂಟಾಗಿ ಕೊಡಬೇಕು ಅಂತ ನಮ್ಮ ರೈತ ಸಂಘದ ಬೇಡಿಕೆ.
ಓಕೆ.
ಆ ಬೇಡಿಕೆನಲ್ಲಿ ನಾವು ಈಗಾಗಲೇ ಎರಡು ಸಾರಿ ಒಂದು ಹದಿನೈದು ದಿವಸಕ್ಕೆ ಕೆಳಗೆ, ಹತ್ತು ದಿವಸಕ್ಕೆ ಕೆಳಗೆ ನಮ್ಮ ಸಂಘದ ಕಾರ್ಯಕರ್ತರು ಕೇಳಿದ್ದಾರೆ.
ಹ್ಞೂ
ಇದಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ತಾತ್ಸಾರ ಮಾಡಿದ್ದಾರೆ, ಜಿಲ್ಲಾ ಆಡಳಿತನೂ ಕೂಡ ತಾತ್ಸಾರ ಮಾಡಿದೆ, ಮತ್ತು ನಮ್ಮ ಸರ್ಕಾರನೂ ಇದ್ರ ಬಗ್ಗೆ ಏನೊಂದು ಕ್ರಮ ತಗೊಂಡಿಲ್ಲ.
ಹ್ಞೂ ಹ್ಞೂ.
ಈ ಕ್ರಮಗಳ ಬಗ್ಗೆ ನಾವು ಹೋರಾಟದ ಮೂಲಕನೇ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿ ಇವತ್ತೆಲ್ಲ ಸೇರಿದ್ದೀವಿ. ಕೆಲಸ ಬಿಟ್ಟು, ಕಾರ್ಯ ಬಿಟ್ಟು, ಅವರವರ ದೈನಂದಿನ ಎಲ್ಲ ವ್ಯವಹಾರಗಳು ಬದಿಗಿಟ್ಟು ಇಲ್ಲಿ ಸಮುದಾಯ ಭವನಕ್ಕೆ, ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ವೈದ್ಯರ ನೇಮಕ ತಕ್ಷಣ ಆಗಬೇಕು ಅಂತ ನಮ್ಮ ಬೇಡಿಕೆ ಸರ್.
ನಮಸ್ಕಾರ ಸ್ನೇಹಿತರೆ, ಈ ಒಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರ. ಈ ಒಂದು ಕೇಂದ್ರದಲ್ಲಿ ಸುಮಾರು ಐದರಿಂದ ಆರು ವರ್ಷಗಳ ಕಾಲ ಸುಮಾರು ವೈದ್ಯರಿಲ್ಲದ ಕಾರಣ ತುಂಬ ಸಾರ್ವಜನಿಕರಿಗೆ ತೊಂದರೆಯಾದ ಕಾರಣ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು, ಪರಶುರಾಮಪುರದ ಗ್ರಾಮಸ್ಥರು ಹಾಗೂ ವಿವಿಧ ಸಂಘಟನೆಗಳು ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ಪ್ರತಿಭಟನೆ ನಡೆಸಿದಂತಹ ಸಂದರ್ಭದಲ್ಲಿ ಕಂಡುಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಪ್ರಸಾರ ಮಾಡುತ್ತಿದ್ದೇವೆ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಕೇಂದ್ರದಿಂದ ಬಂದಂತಹ ಅಧಿಕಾರಿಗಳ ಭೇಟಿ, ಅವರ ಒಂದು ನೀಡಿದಂತಹ ಮಾಹಿತಿಯನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ಸತತವಾಗಿ ಹೋರಾಟ ಮಾಡ್ತಾ ಇದ್ವಿ. ನಮ್ಗೆ ಯಾವುದು ಕೂಡ ನೂರಕ್ಕೆ ನೂರು ಪರ್ಸೆಂಟು ಫಲಿತಾಂಶ ನಮ್ಮ ರೈತರವರೆಗೆ ಬರ್ತಾ ಇಲ್ಲ ಸರ್. ಇದಕ್ಕೆ
ನಾವು ಬೇಕಾದಷ್ಟು ಸೇವೆಯನ್ನ ಮಾಡ್ತಾ ಇದೀವಿ. ದೇಶದ ಸಕಲ ಜೀವಿಗಳು, ಪ್ರಾಣಿ ಪಕ್ಷಿಗಳು ತಿನ್ಲಿಕ್ಕೆ ಕೂಡ ನಾವು ಆ- ಊಟ ಕೊಡ್ತಾ ಇದೀವಿ ನಾವು. ಅದನ್ನು ನಿರ್ಲಕ್ಷ್ಯ ವಹಿಸಬಾರ್ದು. ಅಧಿಕಾರಿಗಳು ಕೂಡ ನಮ್ಮ ಮಣ್ಣಿನ ಮಕ್ಕಳು ಅಂತ ಹೇಳ್ಬೇಕಾದ್ರೆ ಮಣ್ಣಾಗಿ ನೀವು ಕುತ್ಕೊಂಡು ಮಾತಾಡ್ಬೇಕಾಗುತ್ತೆ. ಇದು ಕಟ್ಟುನಿಟ್ಟಿನ ನಮ್ಮ ಬೇಡಿಕೆ ಈಡೇರಬೇಕು. ಕಾಯಂ ವೈದ್ಯಾಧಿಕಾರಿ ನೇಮಕ ಆಗ್ಬೇಕನ್ನೋದೇ ನಮ್ಮ ಕಟ್ಟುನಿಟ್ಟಿನ ಹೋರಾಟ. ನಾವು ಯಾವುದೇ ಮಧ್ಯದಲ್ಲಿ ನಿಯೋಜನೆ ಮಾಡುವಂತ ವೈದ್ಯಾಧಿಕಾರಿ ಬೇಕಾಗಿಲ್ಲ. ಎಲ್ಲ ಇಲ್ಲಿ ಕಾಯಂ ಇರ್ತಕ್ಕಂಥ ನಾಲ್ಕು ವೈದ್ಯಾಧಿಕಾರಿ ನೇಮಕ ಆಗ್ಬೇಕು. ಪ್ರತಿಯೊಂದು ಹಳ್ಳಿಯಿಂದ ಏನು ಉಪ ಕೇಂದ್ರದಲ್ಲಿ ಬರ್ತಕ್ಕಂಥ ಅಧಿಕಾರಿ ವರ್ಗ ನೇಮಕ ಮಾಡಿದ್ರೆ ಅವ್ರು ಅಲ್ಲಿ ಕೆಲಸ ಮಾಡ್ಬೇಕು, ಇಲ್ಲಿ ಕೆಲಸ ಮಾಡ್ಬೇಕು, ಇಲ್ಲಿ ಅಲ್ಲಿ ಸಾರ್ವಜನಿಕ ಸಾಯ್ಬೇಕು, ಇಲ್ಲಿ ಸಾರ್ವಜನಿಕ ಸಾಯ್ಬೇಕಂತಲ್ಲ. ಇದು ಎಷ್ಟು ನಿಮಗೆ ಆ, ಏನ?
ಸ್ನೇಹಿತರೆ, ಪರಶುರಾಂಪುರ ಆರೋಗ್ಯ ಕೇಂದ್ರದಲ್ಲಿರುವಂತಹ ಬೇಡಿಕೆಗಳು ಹಾಗೂ ಕುಂದುಕೊರತೆಗಳ ಬಗ್ಗೆ ಜಿಲ್ಲಾ ಆರೋಗ್ಯ ಕೇಂದ್ರದ ಭೇಟಿ ನೀಡಿದಂತಹ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಕಂಡುಬಂದಂತಹ ದೃಶ್ಯಾವಳಿಗಳನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ಎಲ್ಲರಿಗೂ ನಮಸ್ಕಾರ. ಈ ನನ್ನ ಪರಿಚಯ ಏನು ಬೇಕಾಗಿಲ್ಲ, ಆಮೇಲೆ ನಿಮ್ಮೆಲ್ಲರ ಪರಿಚಯ ಏನು ಆ, ಬೇಕಾಗೇ ಇಲ್ಲ ಅಂತ.
ನಮಸ್ಕಾರ.
ಯಾಕಂದ್ರೆ ಜೊತೆಗೆ ಅಲ್ಲ, ಇಲ್ಲಿ ಇರೋರಲ್ಲಿ ಎಲ್ಲರೂ ಜೊತೆಗೆ
ಒಂದ್ಸರಿ ಮಾಡ್ಕೊಳ್ಳಿ ಸರ್.
ಅದೇ ಅದೇ ಹೇಳ್ತೀನಿ, ಬರ್ತೀನಿ. ನಾನು ನಾನೀಗ ನನ್ನ ಡಾಕ್ಟರ್ ಅಭಿನವ ಅಂತ ಹೇಳಿ, ಆ, ಈಗ ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿಯಾಗಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದು ಸಾಕಷ್ಟು ಜನಕ್ಕೆ ಗೊತ್ತು. ಸಾಕಷ್ಟು ಜನ ನಾನು ಇಲ್ಲಿ ಬಂದಾಗ ಸಿಕ್ಕಿದ್ದೀರಾ. ಎಲ್ಲ ಎಲ್ಲರೂ ಆಲ್ಮೋಸ್ಟ್ ಒಂದು ನಲ್ವತ್ತು ಜನ ಮೇಲೆ ಊಟ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ನಾನು ನಂದು ನಿಮ್ದು ಆ, ಸಂಬಂಧ ತುಂಬಾ ಚೆನ್ನಾಗಿರುವಂಥದ್ದು. ಅದು ಹಂಗೆ ಹಿಂಗೆ ಮುಂದೂ ಉಳಿಯುತ್ತೆ. ಬಟ್ ಈ ವಿಚಾರಕ್ಕೆ ಬಂದಾಗ ಆ, ನಿಮ್ದೇನು ಬೇಡಿಕೆ ಇದೆಯಲ್ಲ, ಆ ಬೇಡಿಕೆಯಲ್ಲಿ ಯಾವ್ದು ತಪ್ಪಿದೆ ಅಂತ ನಮ್ಗೇನು ಅನಿಸ್ತಾ ಇಲ್ಲ. ಇನ್ಕ್ಲೂಡಿಂಗ್ ಡಿ ಎಚ್ ಎಸ್ ಇರ್ಬೋದು ಅಥವಾ ಇದು ಎ- ಎಲ್ಲ ಎಲ್ಲಾ ಮೇಲಧಿಕಾರಿಗಳಿಗೆ, ರಾಜ್ಯ ಮಟ್ಟದ ತಕ್ಕ ಅಧಿಕಾರಿಗಳಿಗೆ ಎಲ್ಲರಿಗೂ ನಾವು ತಿಳಿಸಿರುವಂತದ್ದೇ ಇದು. ತಿಳಿಸಿರುವಂತದ್ದು. ನಾನಿವಾಗ ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲಿಂದ ಹೋಗಿದ್ದು. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿ ತನಕ ಇಲ್ಲಿ ಕಾಯಮಾಗಿ ಇಲ್ಲೇ ಡ್ರಾ ಮಾಡೋ, ಅಂದ್ರೆ ಸ- ಸಂಬಳ ಡ್ರಾ ಮಾಡೋ ಅಂತ ವೈದ್ಯಾಧಿಕಾರಿಗಳು ನಮ್ಗೆ ಸಿಕ್ಕಿಲ್ಲ. ಅಂತದ್ರಲ್ಲಿ ರೂರಲ್ ಡಾಕ್ಟರ್ಸ್ ಅಂತೇಳಿ ಒಂದ್ ಮೂರ್ ಜನ ಬಂದಾಗ ಅವ್ರನ್ನ ಒಂದ್ ವರ್ಷದ ಏನು ಕೋಟ ಇರುತ್ತೆ, ಆ ಒಂದ್ ವರ್ಷದ ಕೋಟ ಮಾಡ್ತಾರೆ. ಕೆಲವರು ಎಂಟು ತಿಂಗಳು, ಕೆಲವರು ಆರು ತಿಂಗಳಿಗೆ ಬಿಟ್ಟೋದ್ರು, ಕೆಲವರು ಒಂದೇ ತಿಂಗಳಿಗೆ ಬಿಟ್ಟೋದ್ರು. ಈ ತರ ಎಲ್ಲ ಆಯ್ತು. ಈ ತರ ಎಲ್ಲ ಆಗಿ ಈಗ ಸದ್ಯಕ್ಕೆ ಹಾಲಿ ಇರ್ತಕ್ಕಂಥವ್ರು ನಮ್ಮಲ್ಲಿ ಇಲ್ಲೇ ಇಲ್ಲೇ ಸಂಬಳ ಡ್ರಾ ಮಾಡಿ ಇಲ್ಲೇ ಕೆಲಸ ಮಾಡುವಂತವ್ರು ವೈದ್ಯಾಧಿಕಾರಿಗಳು ಇಲ್ಲ. ಸೊ ಹಾಗಾಗಿ ನಾವು ಜಿಲ್ಲಾ ಮಟ್ಟದಿಂದ ಏನಂತಂದ್ರೆ ಕಳೆದ ವರ್ಷ ಎನ್ ಎಚ್ ಎಂ ಅಡಿಯಲ್ಲಿ ಎರಡು ಸಲ ಕರೆದ್ವಿ, ಅಂದ್ರೆ ಯಾರಾದ್ರೂ ಮೆಡಿಕಲ್ ಆಫೀಸರ್ಸ್ ಇರ್ತೀರಾ ಇಲ್ಲಿಗೆ ಕೆಲಸ ಮಾಡೋದಕ್ಕೆ ಅಂತ ಹೇಳಿ. ಆ ಎರಡು ಸಲ ಬರ್ಲಿಲ್ಲ. ಅದಾದ ನಂತರ ಒಂದ್ಸಲಿ ಪ್ರಸೂತಿ ಆರೈಕೆ ತಜ್ಞರು, ಮಕ್ಕಳ ಆರೈಕೆ ತಜ್ಞರು ಮತ್ತು ಅನಸ್ಥೆಟಿಸ್ಟ್, ಈ ಮೂರನ್ನು ಡಿ ಸಿ ಕಾಂಟ್ರಾಕ್ಟ್ ಅಲ್ಲಿ ಪರಶುರಾಂಪುರ ಆಸ್ಪತ್ರೆಗೆ ಅಂತೇಳಿ ಮತ್ತೆ ಅವಾಗೂ ಕೂಡ ಕರೆದ್ವಿ. ಹೋದ ವರ್ಷ ಹೋದ ವರ್ಷ ಅಂತಂದ್ರೆ ಸುಮಾರು ಒಂದು ಆ ಫೈಲ್ ಇನ್ನೂ ಜೀವಂತವಾಗೇ ಇದೆ, ಈಗ ಬಂದ್ರೆ ಯಾರ್ದಾದ್ರು ಕೊಡ್ತೀವಿ ಅನ್ನೋ ತರ. ಆ ಅದು ಅಲ್ಲಿಗೂ ಯಾರು ಅಪ್ಲೈ ಮಾಡ್ಲಿಲ್ಲ. ಸೊ ಹಂಗಾಗಿ ಏನಾಗುತ್ತೆ ಅಂದ್ರೆ ಅದಾದ ನಂತರ ಏನ್ ಮಾಡಿದ್ವಿ, ಒಬ್ರು ಸಂಜಯ್ ಅಂತ ಡಾಕ್ಟರ್ನ ಇಲ್ಲಿಗೆ ಪೋಸ್ಟ್ ಮಾಡಿದ್ವಿ, ಮಕ್ಕಳ ಡಾಕ್ಟರ್ನ. ಅವರು ಡಿ ಸಿ ಕಾಂಟ್ರಾಕ್ಟ್ ಅಲ್ಲಿ ಮಕ್ಕಳ ಡಾಕ್ಟರ್ ಅವ್ರು ಬಂದ್ಬಿಟ್ಟು ಸ್ವಲ್ಪ ದಿನ ಸ್ವಲ್ಪ ದಿನ ಇದ್ಬಿಟ್ಟು ಅವರು ಕೆಲಸ ಬಿಟ್ಟು ಹೋದ್ರು. ಆ ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ ಇವಾಗ ಸರ್ಕಾರ ಅಥವಾ ಇಲಾಖೆ ಏನ್ ಕೆಲಸ ಮಾಡ್ತಿಲ್ಲ ಅನ್ನೋ ತರ ಅಲ್ಲ, ಬಟ್ ಇಲ್ಲಿ ಇದ್ದುಕೊಂಡು ಇಲ್ಲೇ ಕೆಲಸ ಮಾಡಿ ನಾವ್ ಇಲ್ಲಿ ಇರ್ತೀವಿ ಅನ್ನೋ ತರ ಡಾಕ್ಟರ್ಸ್ಗಳು ಸಿಗ್ತಾ ಇಲ್ದಾರುವಂತದ್ದು ಒಂದು ಮುಖ್ಯವಾದಂತ ಕೆಲಸ. ಅದಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಮಾನವ ಮಾನವ ಸಂಪನ್ಮೂಲ ಏನಿದೆ ಅದರಲ್ಲೇ ಒಂದು ಅರೇಂಜ್ಮೆಂಟ್ಸ್ ಮಾಡ್ಬಿಟ್ಟು ನಾವು ಇವಾಗ ಕಳಿಸ್ತಾ ಇದೀವಿ. ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮಲ್ಲಿ ಇಲ್ಲಿ ವಿಜಯ್ ಡಾಕ್ಟರ್ ಅಂತ ಇದ್ದಾರೆ. ಆ ವಿಜಯ್ ಡಾಕ್ಟರ್ ಈಗ ಅವ್ರನ್ನ ರಾಮಜೋಗಿಹಳ್ಳಿ ಡಾಕ್ಟರ್ ಅವ್ರು ಆಕ್ಚುಲಿ. ಅದಾದ್ಮೇಲೆ ರಾಮಜೋಗಿಹಳ್ಳಿ ಇನ್ನೊಬ್ರು ಬಂದ್ರು ಅಂತ ಹೇಳಿ ಅವರಿಗೆ ದೊಡ್ಡಕಲ್ಲೂರಿಗೆ ಕೊಟ್ಬಿಟ್ಟು ಸಂಬಳ ಡ್ರಾ ಮಾಡೋದಕ್ಕೆ ಅಂತ ಅವ್ರನ್ನ ಕಂಪ್ಲೀಟ್ ಇಲ್ಲ ಹಾಕಿದೀವಿ. ಅದಾದ ನಂತರ ನಮ್ಗೆ ರಾಕೇಶ್ ಡಾಕ್ಟರ್ ಇದ್ದಾರೆ, ಇದೇ ಇದೇ ಊರಿನವರು. ಅವರು ಅಷ್ಟೇ, ಈಗ ಅವರು ಸಂಬಳ ಡ್ರಾ ಮಾಡ್ತಿರೋದು ಸಿದ್ದೇಶ್ವರ ದುರ್ಗದಲ್ಲಿ. ಸಿದ್ದೇಶ್ವರ ದುರ್ಗದಲ್ಲಿ ಇರೋನು ಜಾಜೂರು ಜಾಜೂರಲ್ಲಿ ಕೊರತೆ ಇದೆ ಅಂತ ಹೇಳಿ ಜಾಜೂರು ಮತ್ತೆ ಪರಶುರಾಂಪುರ ನೋಡ್ಕೊಳ್ಳಿ ಅಂತ ಅವ್ರಿಗೆ ಬಿಟ್ಟಿದ್ದೀವಿ. ಆಮೇಲೆ ಡಾಕ್ಟರ್ ಕುಬೇರ್ ಇದ್ದಾರೆ. ಡಾಕ್ಟರ್ ಕುಬೇರ್ ಇವರು ನಾವು ಪೋಸ್ಟಿಂಗ್ಸ್ ಕೊಟ್ಟಿರೋದು ಮೊಳಕಾಲ್ಮೂರಲ್ಲಿ. ಮೊಳಕಾಲ್ಮೂರಿಂದ ಅಂದ್ರೆ ಇಲ್ಲಿಗೆ ಬರ್ಲಿ ಅಂತ ಹೇಳಿ ದೊಡ್ಡಚಲ್ಲೂರು ಮತ್ತೆ ಈ ಭಾಗದ ಜಾಗಕ್ಕೆ ಎರಡೂ ಆಗ್ಲಿ ಅಂತ ಎರಡೂ ಜಾಗಕ್ಕೆ ಇವ್ರನ್ನ ಒಂದು ಡೆಪ್ಯುಟೇಷನ್ ಮಾಡಿದೀವಿ. ಅದ್ರ ಜೊತೆ ಒಬ್ರು ಡೆಂಟಲ್ ಡಾಕ್ಟರ್ ಸ್ವಾಮಿ ಅಂತ ಇದ್ದಾರೆ ಇಲ್ಲಿ. ಸೊ ಇಷ್ಟು ಜನದನ್ನ ಇಟ್ಕೊಳ್ಳೋದ್ರ ಜೊತೆಗೆ ಎನ್ ಎಚ್ ಎಂ ಇಂದ ಒಬ್ರು ನಾವು ಯಾವುದು ಜಿಲ್ಲಾಸ್ಪತ್ರೆಗೆ ಒಬ್ರು ಫಿಸಿಷಿಯನ್ ಕೊಟ್ಟಿದ್ದೀವಿ. ಆ ಫಿಸಿಷಿಯನ್ ಫಿಸಿಷಿಯನ್ ಅವರು ವೀಣಾ ಅಂತ ಹೆಸರು. ಅವರನ್ನ ವಾರಕ್ಕೆ ಎರಡು ಸಲ ಸೋಮವಾರ ಮತ್ತೆ ಗುರುವಾರ ಇಲ್ಲಿಗೆ ಬಂದ್ಬಿಟ್ಟು ಒ ಪಿ ಡಿ ಎಲ್ಲ ನೋಡಿ ಫಿಸಿಷಿಯನ್ ಸೇವೆ ಸಿಗ್ಲಿ ಅಂತ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಸೇವೆ ಕೊಡ್ಲಿ ಅನ್ನೋ ನಿಟ್ಟಿನಲ್ಲಿ ಮಾಡಿರೋದು. ಅದ್ರ ಜೊತೆಗೆ ಮಂಗಳವಾರ ಗುರುಪ್ರಸಾದ್ ಅಂತೇಳಿ ಒಬ್ರು ಇಲ್ಲ ನೀರಸಭ್ಯ ಡಾಕ್ಟರ್ ಇದ್ದಾರೆ, ಅವ್ರನ್ನ ಒಂದು ದಿನ ಮಟ್ಟಿಗೆ ಇಲ್ಲಿ ಹಾಕಿದ್ದೀವಿ. ಇದಿಷ್ಟು ಮಾಡದೆ ಇಷ್ಟು ನಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಒಂದು ಪ್ರಯತ್ನ. ಇಷ್ಟು ಪ್ರಯತ್ನಗಳ ಜೊತೆಗೂ ಕೂಡ ಮತ್ತೊಮ್ಮೆ ಈಗ ಇಲ್ಲಿ ಆಬ್ಸ್ಟೆಟಿಷಿಯನ್ ಅಂದ್ರೆ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಅನಸ್ಥೆಟಿಸ್ಟ್ ಅರವಳಿಕೆ ಅರವಳಿಕೆ ತಜ್ಞರು ಮತ್ತೆ ಮಕ್ಕಳ ಡಾಕ್ಟರ್ನ ಎನ್ ಡಿ ಸಿ ಕಾಂಟ್ರಾಕ್ಟ್ ಅಲ್ಲೂ ಕಾಲ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಎನ್ ಎಚ್ ಎಂ ಅಲ್ಲಿ ಎನ್ ಎಚ್ ಎಂ ಅಲ್ಲಿ ಒಬ್ರು ಪ್ರಸೂತಿ ಡಾಕ್ಟರ್ ಒಬ್ರು ಮಕ್ಕಳ ಡಾಕ್ಟರ್ನ ಮತ್ತೆ ಕಾಲ್ ಮಾಡ್ತಿದೀವಿ. ಅದು ಎರಡು ಇನ್ನೊಂದು ಒಂದು ವಾರದಲ್ಲಿ ಅದು ಪೇಪರ್ ನೋಟಿಫಿಕೇಶನ್ ಆಗುತ್ತೆ. ಸೊ ಆ ತರ ಪರಿಸ್ಥಿತಿ ಇರ್ಬೇಕಾದ್ರೆ ಪ್ರಯತ್ನ ಏನೋ ಮಾಡ್ತಾನೆ ಇದೀವಿ, ಬಟ್ ವೈದ್ಯರು ಸಿಗೋವಂಥದ್ದು ತುಂಬಾ ಕೊರತೆ ಆಗಿದೆ. ಅದು ಅದು ನಮ್ಮ ಇಲಾಖೆಯಿಂದ ನಾವು ಫೇಸ್ ಮಾಡ್ತಕ್ಕಂಥ ಅಂದ್ರೆ ನಮಗಿರೋಂಥ ಚಾಲೆಂಜ್ ಇದು. ನಾವೇನು ಆರ್ಡರ್ ಕೊಡೋದು ದೊಡ್ಡದಲ್ಲ, ಅವ್ರು ಬಂದು ಇಲ್ಲಿ ಕೂತ್ಕೊಳ್ಬೇಕು, ಇಲ್ಲಿ ಕೆಲಸ ಮಾಡ್ಬೇಕು. ಇಲ್ಲಿ ಕೆಲಸ ಮಾಡಕ್ ಅದಕ್ಕೆ ನಾವು ಯಾವ ತರ ಇದೀವಿ ಅಂತಂದ್ರೆ, ನೀವು ಕೆಲಸ ಮಾಡ್ತೀರಾ ಒಪ್ಕೊಳ್ಳಿ, ನಾವು ಆರ್ಡರ್ ಕೊಡ್ತೀವಿ ಅನ್ನೋ ತರ. ಬೇರೆ ಸಾಕಷ್ಟು ಆರ್ಡರ್ಸ್ ಹಾಕಿದ್ವಿ, ಸಾಕಷ್ಟು ಆರ್ಡರ್ಸ್ ಹಾಕಿದ್ದೇನಾಯ್ತು, ಡೆಪ್ಟೇಷನ್ ಆರ್ಡರ್ ಆಗುತ್ತೆ, ಬಟ್ ಅವ್ರು ಬರಲ್ಲ. ಅದಾದ್ಮೇಲೆ ಬಂದ್ಬಿಟ್ಟು ಆ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ಕೇಳುವಂಥದ್ದು, ಇಲ್ಲ ಸರ್ ಅಲ್ಲಿ ಹೋಗಲ್ಲ, ನಾವು ಕೆಲಸ ಮಾಡೋ ಜಾಗದಲ್ಲಿ ತೊಂದರೆ ಆಗ್ತಿದೆ ಅಂತದ್ದು. ಅದಕ್ಕೆ ಇಷ್ಟೆಲ್ಲ ತೊಂದರೆ ಇದ್ದಾಗ ಇವಾಗ ಒಂದು ಇದ್ ಮಾಡೋಣ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅನ್ನೋದು ಜಿಲ್ಲಾ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಒಂದು ಪ್ಲಾನ್. ಅದ್ರ ಜೊತೆಗೆ ಈಗ ಸದ್ಯಕ್ಕೆ ನಾವು ಯಾಕೆ ಡೆಪ್ಟೇಷನ್ ಅದು ಇದು ಸ್ವಲ್ಪ ತಲೆ ಹಾಕ್ಲಿಲ್ಲ ಅಂತಂದ್ರೆ, ಈಗ ಟ್ರಾನ್ಸ್ಫರ್ ಟೈಮ್, ಈಗ ಟ್ರಾನ್ಸ್ಫರ್ ಟೈಮ್ ಆಗಿರೋದ್ರಿಂದ ಪಾವಗಡದಲ್ಲಿರ್ತಕ್ಕಂಥ ಒಬ್ರು ಮಕ್ಕಳ ಡಾಕ್ಟರ್ಗೆ ಮಾತಾಡಿದ್ದೀನಿ ನಾನು. ಅವರು ಆಯ್ತು, ನಾನು ಇಲ್ಲೇ ಕೆ ಟಿ ಹಳ್ಳಿ ಅವ್ರದ್ದು, ಅವರು ನಾನು ಪರಶುರಾಂಪುರ ತಗೊಳ್ತೀನಿ, ಆಯ್ತು ಅಭಿ ತಗೊಳ್ತೀನಿ, ನನ್ನ ಫ್ರೆಂಡ್ ಪರಿಚಯ ಚೆನ್ನಾಗಿ ಬರ್ರಿ ಅಂತಂದಕ್ಕೆ ಮಾಡ್ಕೊಂಡು ಹೋಗ್ರಿ, ಚೆನ್ನಾಗಿದೆ, ಆ ಒಳ್ಳೆ ಜನ. ನಾನು.
ನಮ್ಮನ್ನು ಎದ್ದೋಗೋದು ಕೂಡ ಇವತ್ತೇನು ನಡೆದಂತ ಚಟುವಟಿಕೆ ಎಲ್ಲ ಇಲ್ಲಿನ ಮಾಹಿತಿ ಲಭ್ಯವಾಗಿದೆ. ನೀವು ಹೇಳಿದ ಧನ್ಯವಾದ. ಆದ್ರೂ ಕೂಡ ನಮ್ಗೆ ಪರಿಹಾರ ಅಲ್ಲ ಇದು, ಇದು ನಮ್ಮ ಪರಿಹಾರ ಅಲ್ಲ. ಡಿ ಎಚ್ ಒ ಬರಲೇಬೇಕು, ನಮಗೆ ದೊಡ್ಡ ಯಾವ ಅಧಿಕಾರಿ ಇಲ್ಲ, ಬರಲೇಬೇಕು, ಇದು ಪರಿಹಾರ ಆಗ್ಲೇಬೇಕು. ನಾವು ಸಹ ಈಗ ಇವತ್ತೇನು ಇಂದಿನ ನಡೆದಂತ ಚಟುವಟಿಕೆ ನೀವೆಲ್ಲ ಹಂಚ್ಕೊಂಡಿದ್ರ ಸಂತೋಷ ಪಡ್ತೀವಿ. ಯಾಕೆ ಹಳ್ಳಿಯಿಂದ ಎಲ್ಲ ನಿಯೋಜನೆ ಮಾಡಿ ರೈತರುಗಳನ್ನ ಕೆಲಸ ಮಾಡಕ್ಕೆ ಅನುವು ಮಾಡ್ತಿರೋದು ಧನ್ಯವಾದಗಳು. ಆದ್ರೆ ನಮ್ಮ ಬೇಡಿಕೆ ಇದೆ, ಡಿ ಎಚ್ ಒ ಬರಬೇಕು. ನಾವು ದೊಡ್ಡಲ್ಲ, ಡಿ ಎಚ್ ಒ ದೊಡ್ಡಲ್ಲ, ನೀವು ಕೆಲಸ ಮಾಡಿ ದಯವಿಟ್ಟು ಕನ್ನಡ ಬಸಬಾರದು. ನಾವು ಇಷ್ಟು ದಿನ ರೈತರು ಧೈರ್ಯದಿಂದ ಕುತ್ಕೊಂಡಿದ್ರೆ ಅಂದ್ರೆ ಸರ್ ಮೀನಿಂಗ್ ಬಂದು ಉತ್ತರ ಕೊಡ್ಬೇಕು ನಮ್ಗೆ. ಸರ್ ಡಿ ಎಚ್ ಒ ಸರ್ ತಾವು ಕೂಡ ಅವ್ರಿಗೆ ರೆಫರ್ ಮಾಡಿ ನಮಗೆ ಬಂದು ಉತ್ತರ ಕೊಡ್ಬೇಕು ನಮ್ಗೆ. ನಾವು ಈಗ ಇಷ್ಟೊತ್ತು ಹಂಚ್ಕೊಂಡಿದ್ರ ನಾವು ನಿಮ್ಮನ್ನ ಅನ್ಯತೆ ಭಾವಿಸೋದಿಲ್ಲ. ನೀವೇನು ಕೆಲಸ ಕಾರ್ಯ ಮಾಡಕ್ಕೆ ಅನುಕೂಲ ಮಾಡಿದ್ರ ಒಳ್ಳೆ ಧನ್ಯವಾದ. ಈಗ ನಮ್ಮ ಬೇಡಿಕೆ ಈಡೇರಿಲ್ಲ, ಇದು ಸಮಂಜಸ ಉತ್ತರ ಅಲ್ಲ. ದಯಮಾಡಿ ಡಿ ಎಚ್ ಬರಬೇಕು, ಉತ್ತರ ಕೊಡ್ಬೇಕು ನಮ್ಗೆ. ಇಲ್ಲ ಅಂತ ನಾವು ಇಲ್ಲಿ ಮಲ್ಕೊಳ್ತೀವಿ, ಅದಕ್ಕೆ ಅಭ್ಯಂತರ ಅಭ್ಯಂತರ ಇಲ್ಲ. ನಾವು ಮಾಡ್ತಕ್ಕಂಥ ಸೇವೆ ಸಾರ್ವಜನಿಕ ಸೇವೆ ಆಗೈತಿ, ಅದ್ರ ಬಗ್ಗೆ ಏನಿಲ್ಲ. ನಾವು ಮಾಡ್ತಕ್ಕಂಥ ಕೆಲಸ ದೇವ್ರ ಕೆಲಸ, ನಾವು ಮಲಗೋಕ್ಕೂ ರೆಡಿ ಇದೀವಿ. ನಾವು ಈ ಈಗಲೇ ಊಟಕ್ಕೆ ರೆಡಿ ಮಾಡೋಕೆ ರೆಡಿ ಮಾಡಿದ್ವಿ ನಾವಾಗ್ಲೇ. ಊಟಕ್ಕೆ ವ್ಯವಸ್ಥೆ ಮಾಡಕ್ಕೆ ರೆಡಿ ಆಗಿದ್ದೀವಿ ಸರ್ ನಾವು. ಈಗ ಡಾಕ್ಟರ್ ನಮ್ಗೆ ಡಿ ಎಚ್ ಒ ಬಂದಿಲ್ಲ ಅಂದ್ರೆ ರೈತ ಫಸ್ಟ್ ಲೆಟರ್ ಕೊಟ್ಟೇವಿ, ಕರೆ ಪತ್ರ ಮಾಡಿ ಕಿತ್ಕೊಟ್ಟೇವಿ ಅಂದ್ರೆ ಇಷ್ಟೊತ್ತು ಮಾನ್ಯತೆ ಬೇಡವಲ್ಲ ಡಾಕ್ಟರ್ಗೆ. ಯಾಕೆ ಡಿ ಎಚ್ ಅಂದ್ರೆ ಡಿಸ್ಟ್ರಿಕ್ಟ್ ಕಮಿಷನರ್ ಎಲ್ಲ ಇರ್ತಾರೆ ಸರ್, ನಮ್ಗೆ ಕೇಳಬೇಕು. ನಾವು ಬೆಳಗ್ಗೆಯಿಂದ ಕೂತ್ಕೊಂಡಿದ್ರೆ ನಮ್ಗೆ ಸ್ವಾಭಿಮಾನ ಇಲ್ವಾ? ಅವ್ರಿಗೆ ಕರೆ ಕಳ್ತೀವಿ ಅವ್ರನ್ನ. ಏ ನಾನು ನಮ್ಮನ್ನ ಅಷ್ಟು ನಿರ್ಲಕ್ಷ್ಯ ಮಾಡ್ಬೇಕಂದ್ರೆ ನಾವು ನಿಮ್ಮನ್ನ ಗಲಾಟೆ ಆಗ್ಬೇಕಾಗುತ್ತೆ.
ಇಲ್ಲ, ಎಲ್ರಿಗೂ ನಮಸ್ಕಾರ. ನಾವ್ ಇಲ್ಲೇ ಇರ್ಲಿಕ್ಕೆ ರೆಡಿ ಇದೀವಿ ನಿಮ್ ಜೊತೆಗೆ, ನಮ್ಗೇನು ಬೇರೆ ಭೇದ ಇಲ್ಲ. ಒಂದ್ ನಿಮಿಷ ಸರ್. ಇಲ್ಲೇ ಸಂಬಳ ತಗೊಂಡು ಇಲ್ಲೇ ಕೆಲಸ ಮಾಡೋಂತ ಡಾಕ್ಟರ್ ಅಂತ ತಾವ್ ಹೇಳ್ತೀರಾ, ಅದನ್ನ ಕೆ ಪಿ ಎಸ್ ಸಿ ಇಂದಲೇ ಆಗ್ಬೇಕು, ಕೆ ಪಿ ಎಸ್ ಸಿ ಇಂದ ರೆಕ್ರೂಟ್ಮೆಂಟ್ ಆಗ್ಬೇಕು.
ಸರಿ, ಡಾಕ್ಟರ್ಗಳೇ ಇಲ್ವಲ್ಲ, ಏನ್ ಮಾಡೋದು?
ಆಗ ಜಿಲ್ಲಾ ಮಟ್ಟದಿಂದ ಮತ್ತೆ ತಾಲೂಕ್ ಮಟ್ಟದಿಂದ.
ಈಗ ಸರ್, ಇವರು ಆಯುರ್ವೇದಿಕ್ ಡಾಕ್ಟರ್, ಇವರು ಆಯುರ್ವೇದಿಕ್ ಕೌಂಟರ್ ಸಪರೇಟ್ ಇದೆಯಾ? ಇಲ್ಲಿ ಪರಶುರಾಂಪುರದಲ್ಲಿ ಇದೆಯಾ? ಯಾಕೆ ಈ ರೀತಿ ಮಾಡ್ತೀರಾ? ಆ? ಅವರು ಕೊಟ್ರೆ ಇವರು ಸರಿ ಸರ್, ನೀವು ಯಾಕೆ ಹಾಕ್ತೀರಾ ಇಲ್ಲಿ ಕೌಂಟರ್ ಇದೆಯಾ? ಸುಮ್ ಸುಮ್ಮನೆ ಯಾಕೆ ಹಾಕ್ತೀರಾ? ನಮ್ಮ ಶೈಯಂತಿಂದ ಕೆಲಸ ಮಾಡ್ತಾ ಇದ್ದೀರಿ ನೀವೆಲ್ಲರೂ ಸೇರಿ. ಅವ್ರು ಡಾಕ್ಟ್ರು ಡಾಕ್ಟರ್ ಅಲ್ಲ ಅಂತ ಹೇಳಲ್ಲ ನಾನು, ಅವ್ರು ಅವ್ರು ಇದೇ ಬೇರೆ, ಅವ್ರ ಕೌಂಟ್ರೇ ಬೇರೆ. ಈಗ ಕಣ್ಣಿನ ಡಾಕ್ಟರ್ಗೆ ಹೋಗಿ ಅಲ್ಲಿ ಕೀಳಪ್ಪ ಅಂದ್ರೆ ಕೀಳ್ತಾರ? ಕೀಳಲ್ಲ. ಹಂಗೆ ನೀವು ಯಾವ್ದು ಯಾವ್ದು ಬೇಕೋ ಆ ಡಾಕ್ಟರ್ನೇ ಕಳಿಸ್ಬೇಕು ನೀವು. ನಮ್ಗೆ ಇಲ್ಲೇನು ಬೇಕಾಗಿರೋದು ಮಕ್ಕಳ ಡಾಕ್ಟರ್ ಬೇಕು, ಸ್ತ್ರೀ ರೋಗ ತಜ್ಞರು ಬೇಕು, ಇಬ್ರು ಫಿಸಿಷಿಯನ್ಗಳು ಬೇಕು. ಪ್ರತಿ ದಿವಸ ಇಬ್ರು ಡಾಕ್ಟ್ರು ಬೆಳಿಗ್ಗೆ ಡ್ಯೂಟಿ ಮಾಡ್ಬೇಕು.
ಆಸ್ಪತ್ರೆ ನಮಗೆ ಹತ್ರ ಚಿಕ್ಕಡೇರಿ ಆಸ್ಪತ್ರೆ ಕಳಿಸ್ಬೇಕಿದ್ರೆ ಸರ್ಕಾರಿ ಆಸ್ಪತ್ರೆಗೆ ಕಳಿಸು, ಸರ್ಕಾರಿ ಆಸ್ಪತ್ರೆಗೆ ಕಳಿಸು, ನಾವು ಅಲ್ಲಿ ನೋಡ್ಕೊಂತೀವಿ ಅಂತೇಳಿ ನಮ್ಮ ಜವಾಬ್ದಾರಿ ನೋಡ್ಕೊಂತೀವಿ. ಅದಂತೂ ನಮ್ ನಾವು ಮಾತು ಕೊಡ್ಬಲ್ದು. ಅಷ್ಟು ಮಾ ಸಾಹೇಬ್ರು ಹೇಳ್ದಂಗೆ ಈಗ ಸಾಹೇಬ್ರು ಜೆ ಜೆ ಡಿ ಆಗಿ ಬಂದಿದ್ರಂತೆ, ಅವ್ರಿಗೆ ಗೊತ್ತಿದೆ, ಚಿಕ್ಕಣ್ಣರ ಹಾಂ ಜೆ ಡಿ ಆಗಿ ಬಂದಿದ್ರಂತೆ, ಅವ್ರಿಗೂ ಸರ್ಕಾರದ ಅನುಭವ ಇದೆ. ಅವ್ರದೇ ಬೇರೆ ಸರ್, ಅದು D C control state government, ಇದು ಜಿಲ್ಲಾ ಪಂಚಾಯತ್ ಕಂಟ್ರೋಲ್ ಸರ್, ನಿಮಗೆ ಗೊತ್ತಾಯ್ತದು. ಆದ್ರೆ ಡಾಕ್ಟರ್ಗಳು ನಾವೆಲ್ಲ ಜೊತೆ ಕೆಲಸ ಮಾಡ್ತಾರೆ ಇದೀವಿ. ಡೈರೆಕ್ಟಾಗಿ ನೋಡ್ರಪ್ಪ ಹಿಂಗೆ ಮಾಡಬೇಡ್ರಿ, ಇಂಥ ಕೇಸ್ ಇಂಥ ಕಡೆಯಿಂದ ಬಂದಿದೆ ಮಾಡಿ ಕಳಿಸಿ, ಇಷ್ಟಂತ ಮಾಡಿದೀವಿ, ಭಾಳ ಮಾಡಿದೀವಿ. ಇವರು ಎಷ್ಟೋ ಕೇಸ್ಗಳು ಇವರು ಹೆಲ್ಪ್ ಮಾಡಿದ್ದಾರೆ, ನಾವು ಹೇಳಿದೀವಿ, ಇವರು ಹೇಳಿ ಮಾಡಿಸ್ಕೊಟ್ಟಿದೀವಿ ಅದನ್ನು. ಒಂದೊಂದು ಸತಿ ಕೆಲವೊಂದು ಸತಿ ನಮಗೆ ಗಮನಕ್ಕೆ ಬರ್ದಂಗೆ ಏನಾಗುತ್ತೆ, ಇಲ್ಲಿಂದ ಬಂದ ಜನಗಳು ಅದೇ ಇರೋದು, ಹೌದಾ?
ಇಲ್ಲೇ ಪರಶುರಾಂಪುರ ಹಾಸ್ಪಿಟ್ಲಾಗ ಇದ್ದೀವಿ.
ಎಲ್ಲಕ್ಕಿಂತ ಮುಖ್ಯ ಅದೇ ಇರೋದು ಒಂಥರ.
ಹಾಂ,
ಅದೇ ಈಗ ಪ್ರಾಣವಾಯು ನಮಗೆ ಆಕ್ಸಿಜನ್ ಇದ್ದಂಗೆ. ಆದಷ್ಟು ಆದಷ್ಟು ಅಲ್ಲ, ನೂರಕ್ಕೆ ನೂರಷ್ಟು ಇದನ್ನ ಪ್ರಯತ್ನ ಪಟ್ಟು ಈಗ ಪರ್ಮನೆಂಟ್ ನಮಗೆ ರಾಜ್ಯ ಮಟ್ಟದಿಂದ ದೊರಕೋ ತನಕ ಅದನ್ನು ಮಾಡೋಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಇಲ್ಲ, ಈಗ ಸದ್ಯಕ್ಕೆ ಸಿಗಲ್ಲ ಆಮೇಲೆ. ಯಾವ ಥರ ಸರ್? ಹಗಲು ಇರುಳು ಇರಬೇಕು ಇಬ್ಬರು ಡಾಕ್ಟ್ರು. ಹಾಂ ಹಾಂ ಹಾಂ
ಒಟ್ಟು ಅದನ್ನ ಪ್ರ ಒಟ್ಟು ನಿಮಗೆ ಯಾವಾಗ ಬಂದರೂ ಡಾಕ್ಟರ್ ಅದನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
ಹಾಂ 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 ಅದು ಬೇಕಾಗಿರೋ ನಮಗೆ. ಹೌದು, ಹಾಂ, ಅದು ಬೇಕು ನಮಗೆ.
ಅದು ಒಂದು ಒಂದು ಎರಡನೇದು, ನೀವು ಇ ಸಿ ಜಿ ಮಿಷನ್ ಹೇಳಿದ್ರಿ, ಅದನ್ನ ನಾನೇ ಕಳಿಸಿರೋದು ಇಲ್ಲಿಗೆ, ನಿಮಗೆ ಗೊತ್ತಿರಲಿಲ್ಲ, ಹೇಳ್ತಿದ್ದೀನಿ.
ಅವು ಒಂದು. ಆಯ್ತು ಆಯಿತು. ಹಾಂ ಹ್ಞೂ
ಅದಕ್ಕೆ ಟ್ರೈನಿಂಗ್ ಕೊಡಬೇಕು.
ಹ್ಞೂ.
ಇಷ್ಟರಲ್ಲೇ ಟ್ರೈನಿಂಗ್ ಕರೆದು ಸಿಸ್ಟರ್ಗಳಿಗೆ ಟ್ರೈನಿಂಗ್ ಕೊಟ್ಟು ಅದಕ್ಕೆಲ್ಲ ಬೇರೆ ಟೈಪ್ ಮಾಡ್ತಾ ಇದ್ದೀವಿ. ಇನ್ನೊಂದು ಹದಿನೈದು ದಿವಸದಲ್ಲಿ ಅದಾಗುತ್ತೆ. ನೀವು ಯಾರು ಬಂದರೂ ಇ ಸಿ ಜಿ ಮಾಡಿಸ್ಕೋಬೋದು, ಅಗತ್ಯ ಇದ್ರೆ ಮಾಡಿಸ್ಕೋಬೇಕಾಗತ್ತೆ, ಮಾಡ್ತಾರೆ, ಅದು ಕೆಲಸ ಆಗುತ್ತೆ. ಅದು ಎರಡನೇದು. ಮೂರನೇದು, ನೀವು ಗರ್ಭಕೋಶದ್ದು ಸಾಹೇಬ್ರ ಹತ್ರ ಹೇಳಿದ್ರಿ. ಒಂದ್ ನಿಮಿಷ ಒಂದ್ ನಿಮಿಷ. ನಿಮ್ಮಲ್ಲೇ ಸ್ತ್ರೀರೋಗ ತಜ್ಞರು, ಅರವಳಿಕೆ ತಜ್ಞರು ಬಂದುಬಿಟ್ರೆ ನೀವು ಎಲ್ಲಿಗೂ ಕಳ್ಸೋದು ಬೇಕಾಗಲ್ಲ. ಇಬ್ಬರು ಇದ್ರೆ ಇಲ್ಲೇ ಮಾಡ್ಬೋದು, ಇಲ್ಲೇ ಆಗುತ್ತೆ, ಎಲ್ಲೆಲ್ಲೂ ಕಳ್ಸೋದು ಬೇಕಾಗಿಲ್ಲ.
ಆದ್ರೆ ನಮ್ಮ ದುರದೃಷ್ಟಕ್ಕೆ ಇಲ್ಲಿಗೆ ಆ ಡಾಕ್ಟರ್ಗಳು ಸಿಗ್ತಿಲ್ಲ. ಅದನ್ನು ಒಪ್ಕೋಬೇಕಾಗತ್ತೆ ಒಂದು.
ವಾರಕ್ಕೊಂದ್ಸರಿ ಫಿಕ್ಸ್ ಮಾಡಿಬಿಡಿ ಸರ್.
ಅಲ್ಲ, ಒಂದ್ ನಿಮಿಷ, ಎಲ್ಲ ಹಂಗೆ ಬರೋದಿಲ್ಲ. ಇದ್ದು ಅಲ್ಲಿ ಇಪ್ಪತ್ತು ಈಗ ಆಪರೇಷನ್ ಮಾಡಿದ್ಮೇಲೆ ಕಂಟಿನ್ಯೂಸ್ ಮೂರು ದಿವಸ ಎದುರಿಗಿದ್ದು ನೋಡ್ಕೊಳ್ಳೋಂಥ ಅಗತ್ಯ ಬಹಳ ಇದೆ. ಅದು ನಮ್ಮ ದುರದೃಷ್ಟ, ನಮಗೆ ಸಿಗ್ತಾ ಇಲ್ಲ. ಹಂಗಿತ್ತು ಅಂತಂದ್ರೆ ಏನೂ ಬೇಡ, ಅಲ್ಲೇ ನೀವು ಎಲ್ಲಿಯೂ ಕಳ್ಸೋದು ಬೇಡ, ಯಾವ ಜಿಲ್ಲಾ ಆಸ್ಪತ್ರೆ ಮುಖ ನೋಡೋದು ಬೇಕಾಗಲ್ಲ. ಇದು ಒಂದು. ಈಗ ತಾತ್ಕಾಲಿಕ ಅದಾಗ್ತಿಲ್ಲ, ಚಳ್ಳಕೆರೆ ಕಳಿಸ್ತಾ ಇದ್ದೀರಿ ಅಥವಾ ದುರ್ಗಕ್ಕೆ ಬರ್ತಾ ಇದೆ. ಈ ತರ ಯಾರಾದ್ರೂ ಕೇಳ್ತಿದ್ದಾರೆ, ನಮಗೆ ತೊಂದರೆ ಆಗ್ತಿದೆ ಅಂದ್ರೆ ದಯವಿಟ್ಟು ನಮ್ಮ ಇವ್ರ ಗಮನಕ್ಕಾರ ತರ್ರಿ, ಸಾಹೇಬ್ರ ಗಮನಕ್ಕಾರ ತರ್ರಿ, ಡಿ ಎಚ್ ನಮ್ ಗಮನಕ್ಕಾರ ತರ್ರಿ. ನಾವೇ ಸೀದಾ ಹೋಗಿ ಆ ಡಾಕ್ಟರ್ ಹತ್ರ ಮಾತಾಡಿ ಈ ತರ ಮಾಡಬೇಡ್ರಿ, ಪ್ರೈವೇಟಿಗೆ ಕಳಿಸ್ಬೇಡ್ರಿ ಅಂತ ಹೇಳೋ ಜವಾಬ್ದಾರಿ ನಮ್ದು.
ನೂರಕ್ಕೆ ನೂರು ಪರ್ಸೆಂಟು ಫಲಿತಾಂಶ ನಮ್ಮ ರೈತರವರೆಗೆ ಬರ್ತಾ ಇಲ್ಲ ಸರ್. ಇದಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಶಾಸಕರು, ಆಮೇಲೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದೀವಿ ಸರ್ ರೈತ ಸಂಘದಿಂದ.
ಇದಕ್ಕೇನಾದರೂ ಪ್ರತಿಫಲ ಏನಾದ್ರು ಸಿಕ್ಕಿದೆಯಾ?
ಪ್ರತಿಫಲ ಏನೂ ಇಲ್ಲ ಸರ್. ನಾವು ಅಹೋರಾತ್ರ ಹೋರಾಟ ಮಾಡಿ ಇನ್ಸೂರೆನ್ಸು ಬರ ಪರಿಹಾರ ತಂದ್ವಿ. ಅದರಲ್ಲೂ ಕೂಡ ಇನ್ನೂ ಸಾಕಷ್ಟು ಲೋಪದೋಷಗಳಿದ್ದಾವೆ. ಅವನ್ನೆಲ್ಲ ತಾರತಮ್ಯ ಸರಿ ಮಾಡಿ ಅಂತ ನಾವು ಎಂಟನೇ ತಾರೀಕು ಜೂನ್ ಎಂಟನೇ ತಾರೀಕು ದೊಡ್ಡ ಚಳವಳಿ ಮಾಡಿ ತಾಲೂಕು ಅಧಿಕ ತಾಲೂಕು ಕಚೇರಿನಲ್ಲಿ ತಹಸೀಲ್ದಾರ್ ಮುಂದೆ ಎಲ್ಲ ಇಲಾಖೆ ಅಧಿಕಾರಿಗಳು ಕರೆಸಿದ್ವಿ. ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಬೈಲಲ್ಲಿ ಮಳೆ ಬರ್ತಿದ್ರು ಕೂಡ ಮೀಟಿಂಗ್ ಮಾಡಿದ್ವಿ ನಾವು. ತಹಸೀಲ್ದಾರ್ ಕರೆದ್ರೆ ಇವತ್ತು ಒಳಗೆ ಬಂದು ಮಾತಾಡೋಣ ಅಂತ, ಒಳಗೆ ಬರೋದು ಬೇಡ ಸರ್, ಇಲ್ಲಿ ಎಂಟುನೂರು ಜನ ಸಾವಿರ ಜನ ಸೇರಿದ್ದಾರೆ, ಅವ್ರ ಮುಂದೆ ನೀವು ಏನೇನು ಆಶ್ವಾಸನೆ ಕೊಡ್ತೀರಾ ಕೊಡಿ, ಅದ್ರ ಬಗ್ಗೆ ನಾವು ಮುಂದೆ ಪರಿಶೀಲಿಸ್ತೀವಿ ಅಂದ್ವಿ. ಯಾವ ಕೆಲಸನೂ ಫಲಪ್ರದವಾಗಿ ಆಗ್ತಾ ಇಲ್ಲ ಸರ್. ನೂರಕ್ಕೆ ನೂರು ಪರ್ಸೆಂಟ್ ಯಾವುದೂ ಆಗ್ತಾ ಇಲ್ಲ ಸರ್.
ಈ ದ
ಅದಕ್ಕೆ ಇನ್ನೊಮ್ಮೆ ಇನ್ನೊಮ್ಮೆ ಮನವಿ ಮಾಡ್ತೀವಿ, ಇಲ್ದಿದ್ರೆ ನಾವು ಅಹೋರಾತ್ರಿ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತೀವಿ.
ಈ ಧರಣಿ ಮಾಡ್ತಿದ್ದೀರಲ್ವಾ, ಮೇಲಿನ ಅಧಿಕಾರಿಗಳಿಗೆ ಆರೋಗ್ಯ ಇಲಾಖೆ ಏನಾದ್ರು ಗೊತ್ತಾಗಿದೆಯಾ?
ಗೊತ್ತಿದೆ ಗೊತ್ತಿದೆ ಅವರು ಈಗ ಹನ್ನೊಂದು ಗಂಟೆಯಿಂದ ಈಗ ಬರ್ತೀವಿ ಬರ್ತೀವಿ ಅಂತ ಹೇಳ್ತಲೇ ಇದ್ದಾರೆ.
ಮತ್ತೆ
ನಾವು ಕಾಯ್ತಲೇ ಇದ್ದೀವಿ, ಅವ್ರು ಬಂದಿಲ್ಲ ಸರ್.
ಹಾಂ,
ಮಾಹಿತಿ ಬಂದಿದೆ, ನಾವು ವಾರದಿಂದಲೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಪರಶುರಾಂಪುರ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಡಾಕ್ಟರ್ ನೇಮಕ ಮಾಡಬೇಕು, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಜರೂರು ಕ್ರಮ ತಗೊಳ್ಳಿ ಅಂತ ಕೇಳ್ತಾ ಇದ್ವಿ. ಅವ್ರು ಯಾವುದು ನಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕ ಸ್ಪಂದಿಸಿಲ್ಲ. ನಾವು ಮಾಧ್ಯಮದವರು, ಇಡೀ ದೇಶಕ್ಕೆ ಬೆಳಕು ಕೊಡೋರು, ಇದ್ರ ಬಗ್ಗೆ ಹೆಚ್ಚಿನ ಗಮನ ಸರ್ಕಾರದ ಮಟ್ಟಕ್ಕೆ, ಜಿಲ್ಲಾಡಳಿತಕ್ಕೆ ನಮ್ಮ ಒಂದು ಮನವಿನ ತಾವು ಪ್ರಸಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
Okay, thank you.